ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗೆ ಹೋಗಿ ನಾನು ಪ್ರೆಸ್ ಮೀಟ್ ಮಾಡಿದ್ದೀನಿ. ಸುರೇಶ್, ದಮರ್ಕೃಷ್ಣ ಸುರೇಶ್ ಅವರ ಇದಕ್ಕೆ ಸಾಕ್ಷಿ, ಅವನು ಕರ್ಕೊಂಡು ಹೋಗಿದ್ದೀನಿ ನಾನು. ಯಾಕಂದರೆ ಈ ಸಿನಿಮಾನಲ್ಲಿ ಹೀರೋ ಇದ್ದರೆ ಜನ ಆಟೋಮೆಟಿಕ್ಕಾಗಿ ಹೀರೋ ಹತ್ರ ಬರ್ತಾರೆ. ಕತೆ ಹೀರೋ ಇರುವಾಗ ನಾವು ಅವ್ರ ಹತ್ರ ಹೋಗ್ಬೇಕಾದ ಪರಿಸ್ಥಿತಿ ಬಂತು. ಅವ್ರ ಹತ್ರ ಹೋಗಿದ್ದೀವಿ. ನಿಜವಾಗ್ಲೂ ಎಲ್ಲ ಕಡೆ ಪ ಪ ಮಾಧ್ಯಮ ಮಿತ್ರರವರಾಗ್ಬೋದು, ಬೇರೆ ಬೇರೆ ಫ್ಯಾಮಿಲಿ ಫ್ರೆಂಡ್ಸ್ ಆಗ್ಬೋದು, ನನ್ನನ್ನು ಇಷ್ಟಪಡೋಂಥವ್ರು ಆಗ್ಬೋದು, ಈ ಕತೆ ಬಗ್ಗೆ ತುಂಬ ಯೋಚನೆ ಮಾಡಿದ್ದಾರೆ. ಪ್ರಚಾರ ಚೆನ್ನಾಗಿ ಆಗ್ತಾ ಇದೆ. ಆ್ಯಕ್ಚುಲಿ ಆಗಸ್ಟ್ ಏಯ್ತ್ ವರಮಹಾಲಕ್ಷ್ಮಿ ಹಬ್ಬ ರಿಲೀಸ್ ಆದರೆ ಬೇರೆ ಥರ ಇರ್ಬೋದು. ಬಟ್ ಕನ್ನಡ ಚಿತ್ರಗಳು ಚೆನ್ನಾಗಿ ಹೋಗ್ತಾ ಇರುವಾಗ ನಾವು ಥಿಯೇಟರ್ ಹತ್ರ ಹೋಗಿ ನನಗೆ ಥಿಯೇಟ್ರ್ ಕೊಡಿ ಅಂತ ಮ್ಯಾ- ಮಾತಾಡಿದ್ರೆ ಅದು ನನ್ನಂಥವ್ರಿಗೆ ಸರಿ ಇಲ್ಲ. ಅದಕ್ಕೋಸ್ಕರ ಒಂದು ತಿಂಗಳು ಪೋಸ್ಟ್ಪೋನ್ ಮಾಡ್ಕೊಂಡಿದ್ವಿ. ಕೊಡೋರು ದೇವರು. ಆಗಸ್ಟ್ ಏಯ್ತ್ಗಾದ್ರೆ ಕೊಡ್ತಾರೆ, ಸೆಪ್ಟೆಂಬರ್ ಟ್ವೆಲ್ತ್ಗಾದ್ರೆ ಕೊಡ್ತಾರೆ. ನಿಮ್ಮ ಮುಂಚೆ ಹೇಳ್ತಾ ಇದ್ದೀನಿ, ದುಡ್ಡು ಎಷ್ಟು ಬರುತ್ತಂತ ನನಗೆ ಈ ಚಿತ್ರದಲ್ಲಿ ನನಗೆ ಏನೇ ಎಕ್ಸ್ಪೆಕ್ಟೇಷನ್ ಇಲ್ಲ. ಸಮಾಜಕ್ಕೆ ಮುಟ್ಟಬೇಕು, ಬಲಹೀನ ಮನಸ್ಸಿರುವಂಥವರು, ಎಲ್ಲೋ ಡಿಸ್ಟರ್ಬ್ ಆಗೋಂಥವ್ರು ಒಂದ್ಸಲ ಈ ಸಿನಿಮಾ ನೋಡಿದ್ರೆ ನಾನು ಸಾಯಬಾರ್ದು, ನಾನು ಬದುಕಲೇಬೇಕನ್ನೋ ಆಸೆ ಹುಟ್ಟುತ್ತೆ. ಇಷ್ಟರು ಆಮೇಲೆ.